ಕಾರ್ಮಿಕ ಅಧಿಕಾರಿ ಸುರೇಶ್ ಬಿ ಸಿ ವಿರುದ್ಧ ಕಟ್ಟಡ ಕಾರ್ಮಿಕ ಸಂಘ ಪ್ರತಿಭಟನೆ.
ಏನೇ ಬರಲಿ, ಏನೇ ಬರಲಿ, ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ, ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು.
ಕಟ್ಟಡ ಕಾರ್ಮಿಕರ ಸಂಘದ ಸದಸ್ಯರಾದ ಶ್ರೀ ಮೋಹಿನ್ ಅಬ್ರಾರ್ ಪಾಷಾ ಬಿನ್ ಲೇಟ್ ಎಸ್ ಮೊಹಮ್ಮದ್ ಅಹಮದ್ ಅವರು ಸಲ್ಲಿಸಿದ ಅರ್ಜಿಯನ್ನು ಕಾರ್ಮಿಕ ಅಧಿಕಾರಿ ಸುರೇಶ್ ಬಿ ಸಿ ಅವರು ತಿರಸ್ಕರಿಸಿರುವುದನ್ನು ಖಂಡಿಸಿ ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘದ ಕಾರ್ಯಕರ್ತರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಏನೇ ಬರಲಿ, ಏನೇ ಬರಲಿ, ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ, ಕಟ್ಟಡ ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು.
ಕಟ್ಟಡ ಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷರಾದ vasanth kumar ಸಿ ಅವರು ಮಾತನಾಡಿ, ಕಟ್ಟಡ ಕಾರ್ಮಿಕರ ಸಂಘದ ಸದಸ್ಯರಾದ ಮೋಹಿನ್ ಅಬ್ರಾರ್ ಪಾಷಾ ಬಿನ್ ಲೇಟ್ ಎಸ್ ಮೊಹಮ್ಮದ್ ಅಹಮದ್ ರವರು ಸಲ್ಲಿಸಿದ ಮದುವೆಯ ಅರ್ಜಿಯನ್ನು ಕಾರ್ಮಿಕ ಅಧಿಕಾರಿ ಸುರೇಶ್ ಬಿ ಸಿ ತಿರಸ್ಕರಿಸಿ ನಾಮಧೇಯ ಸಂಘದೊಂದಿಗೆ ಶಾಮಿಲ್ ಆಗಿ Karnataka ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಗೆ ಮತ್ತು ನೈಜ ಕಾರ್ಮಿಕರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಆದ್ದರಿಂದ ಈ ಕೂಡಲೇ ಇವರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸಿದ್ದಾರೆ.
ನನ್ನ ಹೆಸರು vasanth kumar ಸಿ ಅಂತೇಳಿ, ಕಟ್ಟಡ ಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷ ನಾನು. ಇವತ್ತಿನ ದಿವಸ ಒಂದು ಪ್ರತಿಭಟನೆಯನ್ನು ಇಟ್ಕೊಂಡಿದ್ವಿ. ವಿಚಾರ ಇಷ್ಟೇ, ಏನು ಅಂತ ಹೇಳಿದ್ರೆ, ನೈಜ ಕಟ್ಟಡ ಕಾರ್ಮಿಕರನ್ನು ಕಡೆಗಣಿಸ್ತಾ ಇದ್ದಾರೆ. ಯಾರು? ಕ ಇಲ್ಲಿರ್ತಕ್ಕಂಥ ಇಲ್ಲಿ ಚಿಕ್ಕಮಗಳೂರಿನಲ್ಲಿರ್ತಕ್ಕಂಥ ತಾಲೂಕು ನಲ್ಲಿರ್ತಕ್ಕಂಥ ಎಲ್ ಒ ಅಂದರೆ ಡಿಸ್ಟಿಕ್ ಲೇಬರ್ ಆಫೀಸರ್. ಏನು ಉದ್ದೇಶ ಏನು? ನಾವು ಇವತ್ತಿನ ದಿವಸ ಒಂದು ಚಳುವಳಿಯನ್ನು ಇಟ್ಕೊಂಡಿದ್ದೀವಿ. ಉದ್ದೇಶ ಏನು ಅಂತ ಹೇಳಿದ್ರೆ, ಇವರು ನೈಜ ಕಟ್ಟಡ ಕಾರ್ಮಿಕರ ಎಲ್ಲ ಸವಲತ್ತುಗಳನ್ನು ರಿಜೆಕ್ಟ್ ಮಾಡಿ ಬಿಸಾಕ್ತಾ ಇದ್ದಾರೆ. ಅದರಲ್ಲೂ ಟಾರ್ಗೆಟ್ ಮಾಡಿ ರಿಜೆಕ್ಟ್ ಮಾಡಿ ಬಿಸಾಕ್ತಾ ಇದ್ದಾರೆ. ಏನಕ್ಕೆ ಅಂತ ಕೇಳಕ್ಕೆ ಹೋದ್ರೆ, ನಿಮ್ಮ ಉದ್ಯೋಗ ಪ್ರಮಾಣ ಪತ್ರ ಸರಿ ಇಲ್ಲ ಅಂತ ಕೇಳ್ತಾರೆ. ಅವ್ರು ಯಾವತ್ತೂ ಉದ್ಯೋಗ ಪ್ರಮಾಣ ಪತ್ರ ಈ ರೀತಿ ಬರಿಬೇಕು ಅಂತ ಹೇಳ್ಕೊಟ್ಟವರಲ್ಲ. ಆ ಉದ್ದೇಶದಿಂದ ನಾವು ಅವರಿಗೆ ತಿಳಿ ತಿಳಿ ಕೇಳ್ಕೊಂಡ್ವಿ, ಸರ್ ಯಾವ ರೀತಿ ಉದ್ಯೋಗ ಪ್ರಮಾಣ ಪತ್ರ ಬರೀಬೇಕು ಅಂತ ಕೇಳ್ಕೊಂಡ್ವಿ. ಇದು ಸರಿ ಇಲ್ಲ ಅನ್ನೋದೊಂದು ಉತ್ತರ ಬಿಟ್ಟರೆ, ಸರ್ ನೀವು ಇಲ್ಲಿರ್ತಕ್ಕಂಥ ಎಮ್ ಎಲ್ ಎ ಕಂಪ್ಲೇಂಟ್ ಮಾಡ್ತೀವಿ, ಡಿ ಸಿ ಅವರಿಗೆ ವಿಚಾರ ತಿಳಿಸ್ತೀವಿ, ಹಾಗೂ ಇಲ್ಲಿರ್ತಕ್ಕಂಥ ಸಿ ಒಗೆ ಹೇಳ್ತೀವಿ ಅಂತ ಹೇಳಿದ್ರು. ನಾನು ಪ್ರತಿಯೊಬ್ಬರಿಗೂ ನಾನು ಉತ್ತರ ನೀಡಬಲ್ಲೆ ಅಂತ ಹೇಳಿ ಉಡಾಫೆ ಉತ್ತರಗಳನ್ನು ಕೊಡ್ತಾರೆ. ಕೇಳಿದ್ರೆ ಯಾತಕ್ಕೆ ರಿಜೆಕ್ಟ್ ಮಾಡಿದ್ರೆ ಅಂತ ಕೇಳಿದ್ರೆ, ಉದ್ಯೋಗ ಪ್ರಮಾಣ ಪತ್ರ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಉದ್ಯೋಗ ಪ್ರಮಾಣ ಪತ್ರವನ್ನು ಇದು ತಾಮಂದು ಇವರು ಪಾಸ್ ಮಾಡಿರೋ ಉದ್ಯೋಗ ಪ್ರಮಾಣ ಪತ್ರವನ್ನು ತೋರಿಸಿದ್ದೀವಿ, ಹಾಗೂ ಇವರು ರಿಜೆಕ್ಟ್ ಮಾಡಿರೋ ಉದ್ಯೋಗ ಪ್ರಮಾಣ ಪತ್ರವನ್ನು ತೋರಿಸಿದ್ದೀವಿ. ಅಲ್ಲಿರ್ತಕ್ಕಂಥ S L O, senior labour officers ಅವ್ರಿಗೂ ಕೇಳಿದ್ದೀವಿ, ಸರ್ ಇದು ಉದ್ಯೋಗ ಪ್ರಮಾಣ ಪತ್ರದಲ್ಲಿ ತಪ್ಪೇನಿದೆ ಅಂದಾಗ ಯಾವುದೇ ಥರದ ತಪ್ಪುಗಳಿಲ್ಲ ಅಂತೇಳಿ ಹೇಳಿದ್ದಾರೆ. ಹಾಗೂ ಇವರು ಕೂತ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂದರೆ, ಎ ಸಿ ಕೋಣೆಯಲ್ಲಿ ಕೊಠಡಿಯಲ್ಲಿ ಕುಳಿತು ಯಾವುದೇ ವೆರಿಫಿಕೇಶನ್ ಮಾಡದೆ, ಅಂದರೆ ಹೋಗಿ ಎಲ್ಲೂ ಅವರನ್ನು ನಿಂತು ನೈಜವಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಗುರುತಿಸಿದೆ ಅವ್ರನ್ನ ಏನು ಮಾಡಿ ಎ ಸಿ ಕೋಣೆಯಲ್ಲಿ ಕೂತ್ಕೊಂಡು ರಾಜಾರೋಷವಾಗಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಇದರ ಕಾರಣ ಏನು ಅಂತ ಹೇಳಿದ್ರೆ ಅಲ್ಲಿ ಅವರಿಗೆ ದುಡ್ಡಿನ ಅಮಿಷ ಆಗಿದೆ, ಅಮಿಷಿಗೆ ಒಳಗಾಗಿದ್ದಾರೆ ಅಂತ ಹೇಳಿ ನಮಗೆ ಅದರದ ಒಂದು ವಾಸನೆ ಬರ್ತಾ ಇದೆ. ಅಂದರೆ ಅವರು ಭ್ರಷ್ಟಾಚಾರಕ್ಕಿಳಿದಿದ್ದಾರೆ ಅನ್ನೋ ವಾಸನೆ ಬರ್ತಾ ಇದೆ ನಮಗೆ ಇವಾಗ. ಯಾಕೆ ಅಂತ ಹೇಳಿದ್ರೆ ಅವ್ರು ದುಡ್ಡು ಕೊಟ್ಟವ್ರು ಮಾತ್ರ ಪಾಸ್ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಅಲ್ಲಿರ್ತಕ್ಕಂಥ ಡಿ ಒಗಳಿಗೆ ಕೇಳಿದ್ರೆ ಎಲ್ಲವೋ ಏನ್ ಹೇಳ್ತಾರೆ ಅದನ್ನು ಮಾತ್ರ ಪಾಸ್ ಮಾಡಬೇಕು ಅಂತ ಹೇಳ್ತಾರೆ. ಹ್ಯಾರಿಸ್ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಡಿ ಒ, ಆ ಕಾರ್ಮಿಕ ಇಲಾಖೆಯಲ್ಲಿರ್ತಕ್ಕಂಥವ್ರು ಹ್ಯಾರಿಸ್ ಅಂತ ಹೇಳಿ ಅವ್ರು ಕೇಳಿದ್ರೆ ನಮ್ಮ ಕಾರ್ಮಿಕ ಅಧಿಕಾರಿಗಳು ಯಾರನ್ನು ಪಾಸ್ ಮಾಡಿ ಅಂತಾರೋ ಅದನ್ನು ಪಾಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದರ ಉದ್ದೇಶ, ಇದರ ಹಿನ್ನೆಲೆ ಏನು ಅಂತ ಹೇಳಿದ್ರೆ ದುಡ್ಡು ಇಸ್ಕೊಂಡಿದ್ದಾರೆ, ದುಡ್ಡು ಇಸ್ಕೊಂಡಿದ್ದವರ ಅಪ್ಲಿಕೇಶನ್ಗಳನ್ನ ಪಾಸ್ ಮಾಡ್ತಾ ಇದ್ದಾರೆ. ಇದು ನೇರ ನೇರವಾಗಿ ಗೊತ್ತಾಗ್ತಾ ಇದೆ. ಹಂಗಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಹಾಗೂ ಜೊತೆಗೆ ಏನು ಅಂತ ಹೇಳಿದ್ರೆ ಯಾವುದು ಪ್ರತಿಭಟನೆ ಮಾಡದೆ ನಾಮಕಾವಸ್ಥೆಗೆ ಸುಮ್ಮನೆ ಸಂಘಗಳನ್ನು ಮಾಡ್ಕೊಂಡಿರ್ತಕ್ಕಂಥವ್ರ ಕೆಲಸಗಳನ್ನು ಮಾಡ್ಕೊಡ್ತಾ ಇದ್ದಾರೆ, ಅವರ ಜೀತದಾಳಾಗ್ತಾ ಇದ್ದಾರೆ ಇಲ್ಲಿರ್ತಕ್ಕಂಥ D L O, district labour officer Suresh Kumar ಅಂತೇಳಿ ಅವರ ಹೆಸರು. ಇವರು ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಅವ್ಯವಹಾರಗಳನ್ನ ನಮ್ಮ ಪತ್ರಿಕಾ ಮಾಧ್ಯಮದವರು, ಅವರ ದೃಶ್ಯ ಮಾಧ್ಯಮದವರಿಗೆ ಇದನ್ನ ನಾವು ತಿಳಿಸಿ ಹೇಳ್ತಾ ಇದ್ದೀವಿ. ದಯವಿಟ್ಟು ಇದನ್ನ ನಿಮ್ಮ ಒಂದು ಚಾನೆಲ್ಗಳಲ್ಲಿ ಇದನ್ನ ಪ್ರಸಾರ ಮಾಡಿಕೊಡ್ಬೇಕಾಗಿ ಅಂತ ಅವರಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ Manjegowda, Chandrachar, Manjunath C C, Manjula, Vasanth, Raju T M, Chandrashekar, Chetan ಇದ್ದರು.